ಹಾಯ್ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ Facebook Profile Facebook Page Convert ಮಾಡಬೇಕು, ಯಾವ ಥರ ಮಾಡಬೇಕಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. Step by Step ಹೇಳಿನೂ ಕೊಡ್ತೀನಿ. ಪೇಜಲ್ಲಿ ಏನಿರುತ್ತೆ, ಪ್ರೊಫೈಲಲ್ಲಿ ಏನಿರುತ್ತೆ, ಪೇಜ್ ಕ್ರಿಯೇಟ್ ಮಾಡಬೇಕು, ಅದೇ ಯಾವ್ಯಾವ ಸೆಟ್ಟಿಂಗ್ ಓಪನ್ ಮಾಡಬೇಕು, ಏನೇನು ಮಾಡಬೇಕಂತ ಎಲ್ಲನೂ ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೀವೇನಾದರೂ ಯೂಟ್ಯೂಬ್ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್.
ಫೇಸ್ಬುಕ್ ಆ್ಯಪನ್ನು ಓಪನ್ ಮಾಡ್ಕೊಳ್ಳಿ. ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಮೇಲ್ಗಡೆ ಇದೆ. ಮತ್ತು ಇಲ್ಲಿ ಮತ್ತೆ ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡಿ, ಈ ಥರ ಬರುತ್ತೆ. ರೈಟ್ ಸೈಡ್ ತ್ರೀ ಡಾಟ್ಸ್ ಕಾಣಿಸ್ತಾ ಇದೆ ಅಲ್ಲ, ಅಲ್ಲಿ ಕ್ಲಿಕ್ ಮಾಡಿ, ಈ ಥರ ಬರುತ್ತೆ. ಮೇಲ್ಗಡೆ ಫಾಲೋ ಸೆಟ್ಟಿಂಗ್ ಅಂತ ಇದೆ ನೋಡಿ, ಇಲ್ಲಿ ಕ್ಲಿಕ್ ಮಾಡಿ. ಆಮೇಲೆ ಈ ಥರ ಬರುತ್ತೆ. ಇಲ್ಲಿ ಎಲ್ಲ ಸೆಟ್ಟಿಂಗ್ಗಳು ನೀವು ಪಬ್ಲಿಷ್ ಮೇಲೆ ಇಡಬೇಕು. ಫ್ರೆಂಡ್ಸ್ ಮೇಲೆ ಇದೆ, ಎಲ್ಲನೂ ಪಬ್ಲಿಷ್ ಮೇಲೆ ಇಡಬೇಕು. ಎಲ್ಲ ಸೆಟ್ಟಿಂಗ್ಗಳು ಕೆಳಗಡೆ ಇದೆ ನೋಡಿ, ಇದನ್ನು ಪಬ್ಲಿಷ್ ಮೇಲೆ ಇಡಬೇಕು. ಕೆಳಗಿಂದ ಇದೆ, ಇದನ್ನು ಕೂಡ ಪಬ್ಲಿಷ್ ಮೇಲೆ ಇಡಬೇಕು. ಫ್ರೆಂಡ್ಸು ಯಾ ಯಾವುದು ಇಡೋದಿಲ್ಲ, ಇದನ್ನು ಕೂಡ ಪಬ್ಲಿಷ್ ಮಾಡಿದೆ. ಇವಾಗ ಬ್ಯಾಕ್ ಬನ್ನಿ. ಬ್ಯಾಕ್ ಬಂದಮೇಲೆ ಈ ಥರ ಬರುತ್ತೆ. ಇಲ್ಲಿ ಕೆಳಗಡೆ ಇದೆ ನೋಡಿ, ಟರ್ನ್ ಆನ್ ಪರ್ಸನಲ್ ಮೋಡ್ ಅಂತ, ಇದನ್ನ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಟರ್ನ್ ಆನ್ ಮೇಲೆ ಕ್ಲಿಕ್ ಮಾಡಿ. ಲೋಡಿಂಗ್ ಆಗ್ತಾಯಿದೆ, ಈ ಥರ ಬರುತ್ತೆ. ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ, ಮತ್ತೆ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಮ್ಯಾಗ್ ಪಬ್ಲಿಷ್ ಅಂತ ಇದೆ ನೋಡಿ, ಅಲ್ಲಿ ಕ್ಲಿಕ್ ಮಾಡಿ. ಮತ್ತೆ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ, ಕಂಟಿನ್ಯೂ ಅಂತ ಕ್ಲಿಕ್ ಮಾಡಿ. ಕೆಳಗಡೆ ಮತ್ತೆ ನೆಕ್ಸ್ಟ್ ಅಂತ ಇದೆ, ಇಲ್ಲಿ ಕ್ಲಿಕ್ ಮಾಡಿ. ಮತ್ತೆ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿ. ಲೋಡಿಂಗ್ ಆಗ್ತಾ ಇದೆ ಇರಿ. ಈ ಥರ ಓಪನ್ ಆಯಿತು. ಆ್ಯಡ್ ಫ್ರೇಮ್ ಅಂತ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿ ಸ್ಕಿಪ್ ಮಾಡಬೇಕು. ನಿಮ್ಮ ಪ್ರೊಫೈಲ್ ಮೇಲೆ ಬನ್ನಿ. ಫಸ್ಟಿಗೆ ಫ್ರೆಂಡ್ಸ್ ಅಂತ ತೋರಿಸ್ತಾ ಇತ್ತು, ಇವಾಗ ಫಾಲೋವರ್ ಅಂತ ತೋರಿಸ್ತಾ ಇದೆ. ಇವಾಗ ನಿಮ್ಮ ಪೇಜ್ ಕ್ರಿಯೇಟ್ ಆಯಿತು ನೋಡಿಲ್ಲಿ, ಈ ಥರ ಬರುತ್ತೆ. ಇವಾಗ ನಿಮ್ಮ ಪೇಜ್ ಕ್ರಿಯೇಟ್ ಆಗಿದೆ ಅಂತ ಅನ್ಕೋಬೇಕು. ಈ ಥರ ಬರಲಿಲ್ಲ ಅಂದರೆ ನಿಮ್ಮ ಪೇಜ್ ಇನ್ನೂ ಕ್ರಿಯೇಟ್ ಆಗಿಲ್ಲ ಅಂತ.
ನೀವೇನಾದರೂ Ammu Ramu YouTube channel subscribe ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋ.